ಲೈಫಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಡಿಪ್ಲೊಮೊ ಓದಿರೋ ಹುಡುಗ ಹುಡುಗಿನ ಮದ್ವೆ ಆಗಿ ಅವ್ರು ತುಂಬಾ ಕಷ್ಟಪಟ್ಟಿರ್ತಾರೆ.
ನಮಸ್ಕಾರ ಫ್ರೆಂಡ್ಸ್, ರಕ್ಷಿ ಸಿರಿಮನೆ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಇಂಜಿನಿಯರ್ ಸ್ಟೂಡೆಂಟ್ ಲೈಫ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ನನ್ನ ಜೊತೆಗೆ ಇವತ್ತು ತ್ರೀ ಇಂಜಿನಿಯರ್ಸ್ ಇದ್ದಾರೆ. ಆ ತ್ರೀ ಇಂಜಿನಿಯರ್ಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟಲ್ಲಿ ಸ್ಟಡಿ ಮಾಡಿದ್ದಾರೆ. ಒಬ್ಬರು ಕಂಪ್ಲೀಟ್ ಮಾಡಿದ್ದಾರೆ, ಇನ್ನಿಬ್ಬರು ಫೈನಲ್ ಸ್ಟೇಜಲ್ಲಿದ್ದಾರೆ. ಅವ್ರ ಒಪಿನಿಯನ್ ಏನು, ಅವ್ರ ಸ್ಟೂಡೆಂಟ್ ಲೈಫ್ ಹೇಗಿದೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಅವ್ರ ಜೊತೆನೇ ಮಾತಾಡಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನನ್ನ ಜೊತೆ ಮೂರು ಇಂಜಿನಿಯರ್ಸ್ ಕೂತಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಸೊ ಈಗ ಪ್ಲೀಸ್ ನಿಮ್ ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ. ಮೊದಲಿಗೆ ಯಶ್.
ನಾ ಅವರೇ ಹೇಳ್ದಂಗೆ ನನ್ನ ಹೆಸರು ಯಶು. ಇಂಟ್ರೊಡ್ಯೂಸಿಂಗ್ ಏನು ಮಾಡ್ಬೇಕಲ್ಲ. ಸೊ ಈಗ ಗ್ರಾಜುಯೇಟೆಡ್ ನಿರುದ್ಯೋಗಿ ಇಂಜಿನಿಯರ್ ಆಗಿದ್ದೀನಿ ಈಗ ನಾನು.
ನಿರುದ್ಯೋಗಿ ಇಂಜಿನಿಯರ್, ಅದು ಹೆಂಗೆ ಹೇಳ್ತಿದ್ದೀರಾ?
ಹ್ಮ್. ಇನ್ನ ಕೆಲಸ ಯಾವ್ದು ಸಿಕ್ಕಿಲ್ಲ ಅದಕ್ಕೆ.
ಎಷ್ಟು ಅಂದ್ರೆ ಜಸ್ಟ್ ಮುಗಿಸಿರೋದಾ?
ಹಾ, ಜಸ್ಟ್ ಟು ಮಂತ್ಸ್ ಆಯ್ತು ಮುಗಿಸಿ.
ಯಾವ department?
Computer science and engineering.
ಏನ್ ಎಕ್ಸ್ಪೀರಿಯನ್ಸ್ ಕಂಪ್ಯೂಟರ್ ಸೈನ್ಸ್?
ತುಂಬ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಗೊತ್ತಲ್ಲ, ಕಾಲೇಜ್ ಲೈಫ್ ಅಂದ್ರೆ ಓದಿದ್ ಕಡಿಮೆ, ಸುತ್ತಿದ್ ಜಾಸ್ತಿ, ಎಂಜಾಯ್ಮೆಂಟು.
ಓ
ಲಾಸ್ಟಿಗೆ ಏನೋ ಒಂದು ಎಕ್ಸಾಮ್ ಟೈಮಲ್ಲಿ ಒಂದು ವಾರದಿಂದ ಓದ್ಕೊಂಡು ಪಾಸ್ ಆಗೋದಷ್ಟೇ.
super super, finally completed.
Completed.
ಒಂದ್ ವಾರ ವಾರದಿಂದ ಓದ್ತಿದ್ದೆ ಎಕ್ಸಾಮು.
ಸೊ ಈ
ಯಾಕಂದ್ರೆ ನೋಟ್ಸ್ ರೆಡಿ ಮಾಡ್ಕೊಂಡು ಓದೋದು ಎರಡೇ ದಿವಸಕ್ಕೆ.
ಓಹೋ,
ಎಲ್ಲ ಓದ್ತಾ ಇದ್ರು.
ನಾವೆಲ್ಲ ಬೇರೆ ತರ, ಎಕ್ಸಾಮ್ ಹಿಂದಿನ ದಿನ
ನೀವ್ ಯಾವ ತರ ಓದ್ತಾ ಇದ್ರಿ?
ಬುಕ್ಕೇ ಮುಟ್ಟಲ್ಲ.
ಸಬ್ಜೆಕ್ಟ್ ಗೊತ್ತಿಲ್ಲ, ನಾಳೆ ಎಕ್ಸಾಮ್, ಇವತ್ತು ಇವತ್ತು ಈ ಸಬ್ಜೆಕ್ಟ್, ಆ ಡೇಟು ಮಿಸ್ಸು, ನಾಡಿದ್ದು ಇವತ್ತು ನಾಳೆನೋ ಅಂತ. ಆಮೇಲೆ ಓಕೆ ಫೈನ್ ಅಂದ್ಬಿಟ್ಟು ನೋಟ್ಸೇ ನಾವು ಹಿಂದಿನ ದಿನನೇ ಮಾಡ್ತಿದ್ವಿ.
ಆಕ್ಚುಲಿ
ನಿಮ್ ತರ ಟಾಪರ್ ಅಲ್ವಲ್ಲ ನಾವು.
ನಾನು ನೋಟ್ಸ್ ನಾನು ಬೇರೆಯವ್ರು ಮಾಡೋದು ಇಸ್ಕೊಂಡು ನಾನು ಬರ್ಕೊತಿದ್ದೆ. ಅವರ ಲೆಕ್ಕಕ್ಕೆ ಅರ್ಥ ಆಗಲ್ಲ.
ಅದು ಒಂದ್ ವಾರ ಜೆರಾಕ್ಸ್ ಟೆಕ್ನಾಲಜಿ, ಇವ್ರ ಕಂಪ್ಯೂಟರ್ ಸೈನ್ಸ್ ಬ್ರೋ.
ಯಾ, ನಾನು ಟೆಕ್ನಾಲಜಿ ಯೂಸ್ ಮಾಡ್ಬೋದು. ಈಗ ನಾನೇ ಬರೆದ್ರೆ ಅದು
ನೀವ್ ಹೆಂಗ್ ಮಾಡ್ತಾ ಇದ್ರಿ? ಅವ್ರಿಬ್ರೆ ಫೈಟ್ ಮಾಡ್ತಾ ಇದಾರೆ.
ಅವ್ರು ಹೋಗ್ಲಿ, ನಾವು ಅವ್ರಿಗಿಂತ ತುಂಬಾ ಲೆಜೆಂಡ್. ಅವ್ರು ಮಾತಾಡ್ಲಿ ಅವರು.
ಹೇಳಿ.
ಈಗ ನಾ ನಾನೇ ಬರೆದ್ರೆ ಸ್ವಲ್ಪ ಅರ್ಥ ಆದ್ರೂ ಇರುತ್ತೆ. ಓಕೆ, ನಾನು ಇದು ಎಲ್ಲೋ ಬರ್ದಿದ್ದಲ್ಲ ಈ ವರ್ಡು ಅಂತ. ಅವಾಗ ಬುಕ್ಲೆಟ್ ಅಲ್ಲಿ ಕತೆ ಬರೆಯಕ್ಕೆ ಈಸಿ ಆಗುತ್ತೆ.
ಜ್ಞಾನೋದಯ ಎಕ್ಸಾಮ್ ಹಾಲಲ್ಲಿ ಆಗುತ್ತೆ ಅವಾಗ.
Okay okay
ನೀವು sir
ನಾವೆಲ್ಲ ಹಿಂದೆ ಒಂದ್ ವಾರ, ಒಂದ್ ಒಂದ್ ದಿನ ಮುಂಚೆ ನಮ್ದೇ ಇಲ್ಲ.
ಇವನು ಒಂದು ವರ್ಷದಿಂದನೇ ಕೂತಿರ್ತಾನೆ.
ನಾವೆಲ್ಲ ಹೆಂಗೆ ಅಂದ್ರೆ, ನಮ್ಗೆ ಪಾಪ ನಮ್ಮ ಹುಡುಗರೆಲ್ಲ ಅವರೆಲ್ಲ ಓದಿ ನೋಟ್ಸ್ ಎಲ್ಲ ಬರ್ದು ಕಳ್ಸೋರು. ನಾವು ಅದನ್ನ ಒಂದ್ಸಲಿ ಸ್ಕ್ಯಾನ್ ಮಾಡ್ಕೊಂಡು ಓದ್ತಾ ಇದ್ವಿ ಅಷ್ಟೇ.
ಮುಗೀತು.
okay, what a friendship.
what a friendship, what a friends.
ಏನ್ ಸ್ಟಡಿ ಮಾಡ್ತಾ ಇದ್ದೀರಾ? ನಿಮ್ಮ ಮಾತನ್ನ ಕೇಳ್ಬಿಟ್ಟು ನಿಮ್ ಜೂನಿಯರ್ಸ್ ಇನ್ಸ್ಪಿರೇಷನ್ ಆಗ್ಬೇಕು.
ಏ ಅದೇ ಇಲ್ಲಿ ನನ್ನ ಎಲ್ಲ ಇನ್ಸ್ಪಿರೇಷನ್ ಆಗ್ತಾವ್ರೆ ಅವ್ರು. ಬ್ಯಾಕ್ ಅಷ್ಟೇ, ಸಬ್ಜೆಕ್ಟ್ಗಳೆಲ್ಲ ಬ್ಯಾಕ್ ಆಗ್ತವೆ.
ಇಲ್ಲ, ಇವನು ಇನ್ಸ್ಪಿರೇಷನ್ ಕಂಡ್ರೆ ಡಿಪ್ರಿಸಿಯೇಷನ್ ಹೋಗುತ್ತೆ.
Point to be noted.
So ಹಂಗಾಗಿ ನೀವು ಏನ್ ನಿಮ್ಮ ಜೂನಿಯರ್ಸ್ ಮೋಟಿವೇಟ್ ಆಗೋ ತರ ಪಾಯಿಂಟ್ಸ್ ಗಳನ್ನ ಹೇಳಿ. ನೀವು ಬರೀ ಈ ತರ ಪಾಯಿಂಟ್ಸ್ ಹೇಳ್ತಾ ಇದ್ರೆ ಪಾಪ
ಏನಿಲ್ಲ.
ಇಂಜಿನಿಯರಿಂಗ್ ತಗೋಬೇಡಿ ಗೈಸ್.
ಸೊ ಅವ್ರ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಓದೋ ಓದ್ಬೇಕು ಅಂತಿರೋ ಸ್ಟೂಡೆಂಟ್ಸ್ ಗಳು ಏನಂತ ಥಿಂಕ್ ಮಾಡ್ತಾರೆ?
ಹಾ, ಒಂದು ಪಾಯಿಂಟ್ ನೀವು ಅದು ಫಸ್ಟು ಅವ್ರಾಗ ಅವ್ರಿಗೆ ಹೋಗಿ
ಆಕ್ಚುಲಿ ಆಕ್ಚುಲಿ ಈಗ ನೈಂಟಿ ಪರ್ಸೆಂಟ್ ಜನ ಏನಂದ್ರೆ ಇಂಜಿನಿಯರ್ ಅವ್ರು ಇಂಟ್ರೆಸ್ಟ್ ಇಂದ ಹೋಗಲ್ಲ,
ಹಾ
ಎಕ್ಸಾಕ್ಟ್ಲಿ, ಯಾ
ಫೋರ್ಸ್ ಮಾಡಿ ನಮ್ಮ ಮಗ
ಮನೆಯವ್ರು
ಪೇರೆಂಟ್ಸ್
ಇಂಜಿನಿಯರ್ ಆಗ್ಬೇಕು, ನನ್ನ ಮಗಳು ಇಂಜಿನಿಯರ್ ಆಗ್ಬೇಕು, ಅದೇ ಕಾಲೇಜಲ್ಲಿ ದಬಾಕ್ಬೇಕು ಅಂತ ಮಾಡ್ತಾರೆ. ಅವ್ರಿಗೆ
ಎಕ್ಸಾಂಪಲ್ ಇಲ್ಲ ಇಲ್ಲ ಯೂಟ್ಯೂಬ್ ಚಾನೆಲ್ ಓನರ್.
ಆ ನನ್ ಪಾಡಿಗೆ ನಾನು ಇದ್ದೆ ದೇವ್ರ ತರ. ಏ ನೀನ್ ಇಂಜಿನಿಯರಿಂಗ್ ಮಾಡಿ. ನಮ್ಮ ಮನೇಲಿ ನಾನು ಇಂಜಿನಿಯರಿಂಗ್ ಹೆಂಗ್ ಸೇರ್ಸಿದೆ ಅಂದ್ರೆ, ನೋಡು ನೀನ್ ಏನಾದ್ರೂ ಮಾಡ್ಕೋ ಪರವಾಗಿಲ್ಲ, ಮೆಕ್ಯಾನಿಕಲು ಎಲೆಕ್ಟ್ರಿಕಲು ಎಲೆಕ್ಟ್ರಾನಿಕ್ಸ್ ಸಿವಿಲ್ ಇದು ತಗೋಬೇಡ, ಅದ್ಬಿಟ್ಟು ಬೇರೆ ತಗೋ, ಇಂಡೈರೆಕ್ಟ್ ಆಗಿ ಸಿ ಎಸ್ ತಗೋ ಅಂತ ಇಲ್ಲ, ಡೈರೆಕ್ಟ್ ಆಗಿ.
ಆಪ್ಷನ್ಸ್ ಕೊಟ್ಟಿದ್ದಾರೆ ಯಾವ್ದೇ ತಗೋಬಾರ್ದು ಅಂತ.
ನಾನು ಹೋಗ್ಲಿ, ನಾನು ಓದಿರೋ ಡಿಪ್ಲೊಮಾ ಮೆಕ್ಯಾನಿಕಲು, ನಾನು ಫುಲ್ ಏನೋ ಬೇರೆ ನಾನು ಕೆಲಸ ಮಾಡ್ದೆ ಫೈನ್ ಓಕೆ, ರಾಯಲ್ ಮೆಕ್ಕಲ್ಲೇ ಇದ್ದಿದ್ದು ನಾನು.
ಯಾ diploma Roy
ಓ,
ಸೊ ಓಕೆ ಫೈನ್ ಅಲ್ಲ, ಒಳ್ಳೆ ಕೆಲಸನ ಸಿಕ್ಕಿದ್ರೆ ಚೆನ್ನಾಗೇ ಇತ್ತು. ಪೇ ಏನು ಅಷ್ಟೊಂದು ಲಾಸ್ ಇರ್ಲಿಲ್ಲ. ಶನಿವಾರ ಭಾನುವಾರ ಊಟ ತಿಂಡಿ ಎಲ್ಲ ಕಂಪ್ನಿ ಸಕ್ಕತ್ತಾಗಿತ್ತು.
ಬರೀ ಶನಿವಾರ ಭಾನುವಾರ ಕೊಡ್ತಾ ಇದ್ದಾರೆ ಅಥವಾ ದಿನ ಕೊಡ್ತಾ ಇದ್ದಾರೆ?
ಇಲ್ಲ, I mean ಶನಿವಾರ ಭಾನುವಾರ ವೀಕೆಂಡ್ಸ್ ಆಫ್ ಇತ್ತು and five days of working ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಹಾ,
ಜ್ಞಾನೋದಯ ಆಯ್ತು, ಡಬಲ್ ಡಿಗ್ರಿ ಬೇಕು ಅಂತ.
ಡಬಲ್ ಆಕ್ಚುಲಿ ಡಿಪ್ಲೊಮಾ ಡಿಗ್ರಿ ಅಂದ್ರೆ ಯಾರು?
ಅಲ್ಲ degree Double degree engineering ಮಾಡಿ ಎಂ ಎಸ್ ಎಲ್ಲ ಮಾಡೋಣ ಅಂತ ಐಡಿಯಾ ಹಾಕೊಂಡಿದ್ದೆ.
Double degree.
ಸರಿ, ನಮ್ಮ ಮನೇಲಿ ಬಂದು ಮಾ ನನ್ಗೆ ಗೊತ್ತಿಲ್ಲ ಇಂಜಿನಿಯರಿಂಗ್ ಮಾಡ್ಬೇಕು, ಹ್ಞೂ ಮಾಡು ಇಂಜಿನಿಯರಿಂಗ್. ಸರಿ ಅಮ್ಮ ಓಕೆ. ಆದ್ರೆ ನೀನು ಮೆಕ್ಯಾನಿಕಲ್ ಮಾಡಂಗಿಲ್ಲ. ಯಾಕಮ್ಮ ಮೆಕ್ ಇನ್ನು ರಫ್ ಅಂಡ್ ಟಫ್ ಆಗ್ಬಿಟ್ಟಿದ್ಯಾ, ಸಾಫ್ಟ್ವೇರ್ ಇಂಜಿನಿಯರಿಂಗು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದಿದ್ರೆ ನೀನ್ ಸಾಫ್ಟ್ ಆಯ್ತೀಯಾ ಅಂತ.
ಸಾಫ್ಟ್ ಆಯ್ತಿ ಅನ್ಕೊಂಡೆ ಫ್ರೆಂಡ್ಸ್, ಬಟ್ ಇದು ಉಲ್ಟಾ ಆಗೋಯ್ತು. ಏನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹಾರ್ಡ್ ಆಗಿದ್ರು ಅದೇ ಕಂಟಿನ್ಯೂ ಆಗೋಯ್ತು. ಅದು ನನ್ಗೆ ರೀ ತುಂಬಾ ಲಿಟ್ರಲಿ ಬೇಜಾರಿದೆ.
ಅದು ಹಾಡಲ್ಲ, ನಾನು
ಗಂಡು ಬಿರಿ ಅಂತಾರೆ.
ಕಟ್ ಮಾಡಿದ್ರು
ಇಲ್ಲ, ಕಟ್ಟಿಲ್ಲ, ಇದನ್ನ ಪಕ್ಕ ಬರುತ್ತೆ ಗೈಸ್, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ನಾ
ದೇವ್ರಂತ ಹೋಗಿ ಮುಂಚೆ ದೇವ್ರ ಬುದ್ಧಿ ಇಲ್ಲ ಅಷ್ಟೇ.
ಆಮೇಲೆ ಓಕೆ ರಾತ್ರಿ ಡಿಸ್ಕಷನ್, ನಮ್ಮ ಅಪ್ಪ ಅಲ್ಲಿ ಕೂತೈತೆ, ನಮ್ಮ ಮಮ್ಮಿ ಇಲ್ಲಿ ಕೂತೈತೆ, ಆಸ್ ಯೂಶುವಲ್ ಸೆಟಪ್. ನಾನು ಮಾತ್ರ ಇಲ್ಲಿ, ನನ್ನ ತಮ್ಮ ಮಿಸ್ಸಿಂಗು. ಸರಿ ಫೈನ್ ಅಪ್ಪ, ನಾನು ಇದು ಮಿಸ್ಸಿಂಗ್
ಅವನು ಯಾವಾಗಲೂ ಮಿಸ್ಸಿಂಗ್.
ಅಲ್ಲ, ಇದೆಲ್ಲ ಹೆಂಗಾಯ್ತೈತೆ ಗೊತ್ತಾ?
ಕ್ಯಾಂಡಿಡೇಟ್
ಬಿ ಟಿ ಎಸ್ ಅಲ್ಲಿ ನಾವು ಮಾಡ್ತೀವಲ್ಲ ಆ ತರ ವಿಡಿಯೋ ಆಯ್ತೈತೆ. ಫಾರ್ಮಲ್ ವಿಡಿಯೋ ಇನ್ನೂ ರೆಕಾರ್ಡ್ ಆಗ್ತಾ ಇಲ್ಲ.
ರೆಕಾರ್ಡ್ ಆಗ್ತಾ ಇಲ್ಲ,
ಆಕ್ಚುಲಿ ಇದೆ ಜನ ಇದೆ
ರೆಕಾರ್ಡ್.
ಆಗ್ತಾ ಇದೆ ಅಂದ್ರೆ ಜನರು ಆಗ್ತಾ ಇದೆ, you continue.
Okay ಎಲ್ಲ ನಮ್ಮನೆ ನಮ್ಮಪ್ಪ
so guys, ಇವ್ರು ನೋಡ್ರಿ ಇಲ್ಲಿ
ಅಂದ್ರೆ ಟೋಟಲಿ ರಕ್ಷಿತಾ, ನಿನ್ಗೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ನೀನ್ ರಿಯಲಿ ನೀನ್ ಇಂಜಿನಿಯರಿಂಗ್ ಮಾಡ್ತಾ ಇರೋದು
ಫಸ್ಟ್ ಒಂದು
ಫೋರ್ಸ್ಫುಲಿ.
ಫೋರ್ಸ್ಫುಲಿಯಾ? ನಿನ್ಗೆ ಇಂಟ್ರೆಸ್ಟ್ ಇಲ್ವಾ?
ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಕ್ಕಾಗಲ್ಲ, ಪಕ್ಕದಲ್ಲೇ ಇದೆಯಾ ಏನೋ ದೇವ್ರ ನೆಡ್ಸ್ದಂಗೆ ನೀವ್ ನೆಡ್ಸ್ದಂಗೆ.
ಹ್ಮ್
ನನ್ಗಿಂತೂ
ಏ ಇರು ಒಂದ್ ನಿಮಿಷ, ಡಿಪ್ಲೊಮಾನು ಅಷ್ಟೇ. ಆಮೇಲೆ ನಾನು ಡಿಪ್ಲೊಮಾ ಮಾಡ್ತೀನಿ ಅಂದೆ, ನಾವು ನೀನ್ ಮೆಕ್ಯಾನಿಕಲ್ ಮಾಡ್ಬೇಕು ಅಂತ. ಸರಿ, ಇಂಜಿನಿಯರಿಂಗ್ ನೀವು ಮೆಕ್ಯಾನಿಕಲ್ ಸಿವಿಲ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಬಿಟ್ಬಿಟ್ಟು ಇವತ್ತು ಗೊತ್ತಿಲ್ಲ ಗೈಸ್ ನನ್ನ ಫ್ಯೂಚರ್ ನೆಕ್ಸ್ಟ್ ಏನು ಅಂತ.
ಮಾತಾಡಕ್ ಹೋಯ್ತಾ ಅನ್ಕೋತಾರೆ. ಕಟ್ಟು ಕಟ್ಟು ಕಟ್ಟು.
ಹೋಗ್ಲಿ, ನಾನು ಅದು ಲಿಟ್ರಲಿ I waiting. ಸರಿ ಮದ್ವೆ ಯಾವಾಗ ಆಗ್ತೀನಿ ಅಂತ ಕೇಳ್ತಾರೆ ನಮ್ಮಮ್ಮ. ನಾನು ಇನ್ನೊಂದು ಮೂರು ವರ್ಷ ಅಂತ ಹೇಳ್ ಓಕೆ ಫೈನ್, ನಮ್ಮಮ್ಮ ಮೂರು ವರ್ಷ ಬೇಡ ಮಗಳೇ, ಮುಂದಿನ ವರ್ಷಕ್ಕೆ ಆಗೋದು ಹೇಳ್ತಾನೆ ಇಲ್ಲ.
ಓ ಮೈ ಗಾಡ್, ಎಂತ ವಿಷಯ ಹೇಳ್ತಾ ಇದೀಯ ಅಮ್ಮನ ಮುಂದೆ.
ಯಾರು ಮದುವೆ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಈಗ ನೋಡಿದ್ರೆ unemployment, no hiring process guys. So ನಾನು literally I be the best ಸೊಸೆ.
ಓ ಪಾತ್ರೆ ತಿಕ್ಕದಲ್ಲಿ ಮುಸ್ರೆ ಉಜ್ಜೋದ್ರಲ್ಲಿ ಇಂಜಿನಿಯರಿಂಗ್ ಓದ್ಬಿಟ್ಟು ಮುಸ್ರೆ ತಿಕ್ಕಕ್ ಹೋಗ್ತೀರಲ್ಲ.
ಓ ಮೈ ಗಾಡ್, ಪಾತ್ರೆ
ಹೇ, ಇಷ್ಟು ಡೇ ಕಾಲೇಜ್ ಎಂಟ್ರಿ, ಫಸ್ಟ್ ಡೇನೆ ಔಟು. ಸರಿ, ನಮ್ ಲೆಕ್ಚರ್ ಯಾರೋ ನೆಕ್ಸ್ಟ್ ಅವರ್ ಸೇರ್ಸ್ಕೊಂಡ್ರು. ಓಕೆ, ಅವ್ರು ಫುಲ್ ಪಾಠ ಮಾಡ್ತವ್ರೆ. ಆ ಪಾಠದಲ್ಲಿ ಲೈಕ್ ನಾನ್ ಮೆಕ್ಯಾನಿಕಲ್ ಗೊತ್ತಿಲ್ಲ, ಇರು ಹೇಳ್ತೀನಿ.
ಹೆಸರೇನಿತ್ತು ಪಾಠದ್ದು? ದಂಡ.
ಇಂಜಿನಿಯರಿಂಗ್ ಓದ್ತಾರ ದಂಡ.
ಇಲ್ಲ ಅಂದ್ರೆ ಅದ್ ನಾನ್ ಮೆಕ್ಯಾನಿಕಲ್ ಓದಿದ್ನಲ್ಲ, ಅಲ್ಲೇ
ಅವರಿಂದ ಮೆಕ್ಯಾನಿಕಲ್ದು ಇನ್ನ ನಟ್ಟು ತೆಗೆಯೋದು ಎಲ್ಲ ಇದು ಪಾಪ
ಕಂಟಿನ್ಯೂ ಮಾಡು. ಈ ಮೆಕ್ಯಾನಿಕಲ್ ಆಕ್ಚುಲಿ
ಅಲ್ಲ ಗೈಸ್, ಆಕ್ಚುಲಿ ಇವ್ರು ಹೇಳ್ತಾರೆ ನನ್ನ ಸ್ಟೋರಿನೇ ನೋಡ್ದಂಗೆ ಐತೈತೆ. ಮೆಕ್ಯಾನಿಕಲ್ ನಾನೇ ಮಾಡಿದೀನಿನೋ ಅನ್ಸ್ತೈತೆ.
ಇವ್ರು ಮಾಡಿದ್ದಾರೆ.
ಅದ್ ಮೆಕ್ಯಾನಿಕಲ್ ಅಲ್ಲಿ ಒಂದ್ ಸಬ್ಜೆಕ್ಟ್ ಇತ್ತು ಮಾಮ್ ಅಂತ. ಮಾಮ್ ಸಬ್ಜೆಕ್ಟ್ಸ್ ಅಲ್ಲಿ ಬಿ ಬೆಲ್ಟ್ ಅಂತ ಇರುತ್ತಲ್ಲ, ಸೊ ಇವರು
ಇವ್ರು ಸಿಲೆಬಸ್
ಮಾಮೂಲಿ ಬಿ ಬೆಲ್ಟ ಬರೋದು. ಅದು ಫುಲ್ ಫಾರ್ಮ್ ಏನು?
ಮರ್ತೋಗಿದೆ.
ಇಷ್ಟೇ ಗೈಸ್, ಮೆಕ್ಯಾನಿಕಲ್ ಇಂಜಿನಿಯರ್ ಕಥೆಗಳು ಇಷ್ಟು.
ಅದು ಅಲ್ಲ, ಇವರು ನಮ್ಗೆ ಇಲ್ಲಿ ಪಾಡ್ಕಾಸ್ಟ್ ತರ ವಿಡಿಯೋ ಮಾಡ್ತಿದೀವಿ ಓಕೆ, ಬಟ್ ಸಿಲೆಬಸ್ ಎಕ್ಸ್ಪ್ಲೈನ್ ಮಾಡ್ತಾವ್ರೆ.
ಸಿಲೆಬಸ್ ಎಕ್ಸ್ಪ್ಲೈನ್ ಮಾಡ್ತಾ ಇದಾರೆ.
ಅಂದ್ರೆ ಆ ವರ್ಡ್ಸ್ ಎಲ್ಲ ಇಲ್ಲ.
ಸೊ ಡಿಪ್ಲೊಮಾ ಮಾಡ್ತೀನಿ ಅಂದ್ರೆ ಇದರಿಂದ ತಗೊಳ್ಳಿ, ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ.
ಸೊ ಅದ ಗೊತ್ತಾಗುತ್ತೆ. ನೆಕ್ಸ್ಟ್ ಓಕೆ, ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ನಿಖಿತ್, ಹೇಳಪ್ಪ ನಿನ್ ಬಗ್ಗೆ ನೀನು ಇಂಟ್ರೊಡ್ಯೂಸ್ ಮಾಡ್ಕೋ.
ಏನ್ ಹೇಳದ,
ಅಯ್ಯೋ, ನಾನು ಪಿ ಯು ಸಿ ಮಾಡಿ
ಅವನು ದೊಡ್ಡ ರಿಯಲಿ ಹೇಳ್ಬೇಕು ಅಂದ್ರೆ ಒಂದು ಬಿಗ್ ಸ್ಟೋರಿನೇ ಇದೆ. ಅದು ಹೇಳ್ಬೇಕು ಅಂದ್ರೆ ಅವ್ನ ಕೋರ್ಸ್ ಸೆಲೆಕ್ಟ್ ಮಾಡೋಕ್ ಮುಂಚೆ ನಮಗೆ ಕೊಟ್ಟಿರೋ ಟಾರ್ಚರು, ಓ ಮೈ ಗಾಡ್, ಅದನ್ನ ಮರೆಯಕ್ಕೆ ಸಾಧ್ಯ ಇಲ್ಲ.
ನಂದು ಬಿಗ್ ಸ್ಟೋರಿ.
ಫನ್ ಆಗಿ ಅವನೇ ಅವ್ನ ಬಾಯಿಂದ ಹೇಳ್ಬಿಟ್ರೆ ಇನ್ನೂ ಖುಷಿ ಆಗುತ್ತೆ.
ಪಿ ಯು ಓದಿದ್ದು ಏನಪ್ಪ ಚೈತನ್ ಬೇಡ, ಪಿ ಯು
ಸ್ಟಾರ್ಟ್ ಬೇಡ, ಕಟ್ ಮಾಡಿ.
ಸೀನ್ ಸ್ಟಾರ್ಟ್ ಆಗುತ್ತೆ, ಸೀನ್ ಸ್ಟಾರ್ಟ್ ಆಗಿರಲ್ಲ, ಸೀನ್ ನನ್ ಮಕ್ಳಾಗೋರೆ.
ನಮ್ ನಿಖಿತ್, ನಿಖಿತ್ ನಿನ್ನ ಸ್ಟೋರಿನ ಹೇಳಪ್ಪ, ಸ್ವಲ್ಪ ಫನ್ ಆಗಿರ್ಲಿ.
ನಂದು ನಮ್ಮ ಇಂಜಿನಿಯರಿಂಗ್ ಫನ್ ಮಾಡ್ಕೊಂಡಿದೀವಿ, ಫನ್ ಆಗಿರ್ಲಿ ಅಂತ ಬೇರೆ ಹೇಳ್ತಾ ಇದ್ದೀರಾ ನೀವು.
ಲೈಫೇ ಫನ್ ಮಾಡ್ಕೊಂಡ ಸುಮ್ಮನೆ.
ಸೊ ನಾನು ಇಂಜಿನಿಯರಿಂಗ್ ಸೇರ್ಕೊಂಡಿದ್ದ ಕಥೆನೇ ತುಂಬಾ ಲಾಂಗ್ ಲಾಂಗ್ ಸ್ಟೋರಿ ಇದೆ.
ಹೌದಪ್ಪ, ತುಂಬಾ ಲಾಂಗು, ತುಂಬಾ ರೋಚಕ.
ರೋಚಕ ತುಂಬಾ ಏನಿದೆ ಅಂದ್ರೆ
ಹ್ಮ್
ಕೆ ಜಿ ಎಫ್ ಫೋರ್ ಮಾಡ್ಬೇಕು.
ಕೆ ಇದು ಇನ್ಸ್ಪಿರೇಷನ್ ಕೆ ಜಿ ಎಫ್ four ತಗೋದು, ಬಟ್ ಇವನೇ ಆಗುತ್ತೆ ನಿಖಿತ್ ಅನ್ಟೋಲ್ಡ್ ಸ್ಟೋರಿ.
ಏನಂದ್ರೆ
ಹಾ, ಸೊ ಅದಕ್ಕೆ ಜಾಸ್ತಿ ಲಾಂಗ್ ಎಲ್ಲ ಹೇಳಕ್ ಹೋಗಲ್ಲ.
ಕೊಟ್ಟನ್ ಕೊಡಂಗೆ ಮಾಡ್ದನ್ ಬಿಡ್ಬಿಡ.
ಸೊ ನಾವು ಸೈನ್ಸ್ ಮಾಡಿ ಪಿ ಇವರೆಲ್ಲ ಟೆಂತ್ ಬೇಸು ಡಿಪ್ಲೊಮಾ ಮಾಡಿಬಿಟ್ಟು ಇಂಜಿನಿಯರಿಂಗ್ ಮಾಡ್ತಾರೆ. ನಾನು ಒಬ್ಬನೇ ಇಲ್ಲಿ ಪಿ ಯು ಬೇಸ್ ಮಾಡ್ತಾ ಇರೋದು. ಪಿ ಯುನು ಕರೆಕ್ಟಾಗಿ ಓದಲಿಲ್ಲ, ಅದು ಕೋವಿಡ್ ಟೈಮಲ್ಲಿ ಅದು ಇದು ಆಟ ಆಡ್ಕೊಂಡು ಪಿ ಯು ಮುಗ್ದೋಯ್ತು.
ಓ ಸೂಪರ್. ಹ್ಮ್ ಆನ್ಲೈನು ಅಂತ
ಆನ್ಲೈನ್ ಅದು ಇದು ಅಂದ್ಕೊಂಡು ಆಮೇಲೆ ಸಿ ಇ ಟಿ ಕೋರ್ಸಸ್ಗಳು ಅದಕ್ಕೆ ಅಂತ ಹೋಗ್ಲೇ ಇಲ್ಲ.
ಆನ್ಲೈನ್ ಕ್ಲಾಸ್ ಹೆಂಗ್ ಅಟೆಂಡ್ ಮಾಡಿದ್ರೆ ಆನ್ಲೈನ್
ಎಲ್
ಒಂದ್ ಕಡೆ ಮೊಬೈಲ್ ಆನ್ ಆಗಿ ನನ್ನ ಪಾಡಿ ನಾನು ಮಲ್ಕೊಂತ ಇದ್ದೆ.
ಸೊ ಹಂಗಾಗೇನೆ ಹಿಂಗಾಗಿದ್ದು.
ಸೊ ಹಿಂಗಾಗಿದ್ದು ಇವ್ರು
ಓಕೆ, ಹೇಳಿ
base foundation of basic education ಕಮ್ಮಿ ಇದೆ ಗೈಸ್.
ಹೇಳ್ದಂಗೆ
ಹಾ, ಇವ್ರದ್ದು
ಹಾ
ಹಂಗೇನಿಲ್ಲ, ಹೋಗ್ತಾ ಹೋಗ್ತಾ ಹಾ
ಜಾಸ್ತಿ ತುಂಬ ತುಳುಕ್ತೈತೆ ನಂಗೆ ಐತೆ.
ಎಲ್ಲ ಹೇಳ್ಬಾರ್ದು.
ನಾವು ಅಟ್ಲೀಸ್ಟ್ ಪಿ ಯು ಆದ್ರೂ ಓದಿದೀವಿ.
ಏ ಡಿಪ್ಲೊಮಾ ಹೇಳು, ಸೆಮ್ ಸೆಮ್ಮಿಗೂ ಕಷ್ಟಪಟ್ಟಿದ್ದೀವಿ ನಾವು.
ಆರ್ ಸೆಮ್ಮು
ಹಾ, ಆರಲ್ಲ ಹನ್ನೆರಡು.
ನಾವು ನಾಲ್ಕು ಸೆಮ್ ಓದಂಗೆ
ಆಯ್ತು ಆಯ್ತು,
ಹೇಳಿ
So
ಹೇಳಿ ಹೇಳಿ.
ಸರ್, ನೀವೇ ಹೇಳಿ.
C E T classes, integrated college ಅಂತ ಏನೋ ಸಿ ಇ ಟಿ ಕ್ಲಾಸಸ್ಗೆಲ್ಲ ಹಾಕಿದ್ರು. ಬಟ್ ನಾವು ಕೋವಿಡ್ ಇರೋದ್ರಿಂದ ನಾವೇನು ಓದ್ದಲೆ ಸುಮ್ಮನೆ ಸಿ ಇ ಟಿನ A B C D E F G ಅಂತ ಮಾರ್ಕ್ ಮಾಡ್ಕೊಂಡ್ ಬಂದ್ವಿ. ಅದ್ ನೋಡಿದ್ರೆ ಫೋನ್ ನಂಬರ್ ತರ ರ್ಯಾಂಕಿಂಗ್ ಬಂತು. ಆ ಫೋನ್ ನಂಬರ್ ರ್ಯಾಂಕಿಂಗ್ ಅಲ್ಲೂ ನನ್ಗೊಂದು ಕಾಲೇಜ್ ಅಲಾಟ್ ಆಯ್ತು, ಅದು ಸಿವಿಲು.
ಹಾ, ಆಕ್ಚುಲಿ ಅವನ ಲೈಫಲ್ಲಿ ಇಷ್ಟ ಇಲ್ಲದೆ ಇರುವಂತ ಕೋರ್ಸು ನಾವು ಕೂಡ ಹೇಳಿದ್ವಿ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಅವ್ನು ಯಾವ್ದೋ ಫ್ರೆಂಡ್ಸ್ನ ಮಾತನ್ನ ಕೇಳ್ಕೊಂಡು ಅಥವಾ ಈಗ ಬೇರೆ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ಅದು ಇಂಜಿನಿಯರಿಂಗ್ ಆ ಇನ್ಸ್ಪಿರೇಷನ್ ತಗೊಂಡೋ ಏನೋ ಗೊತ್ತಿಲ್ಲ.
ಮೇಸ್ತ್ರಿ ಅವನು ಇನ್ಸ್ಪಿರೇಷನ್ ತಗೊಂಬಿಟ್ಟ ಮನೆ ಕನ್ಸ್ಟ್ರಕ್ಷನ್
ಅದು ಎಷ್ಟು ಇನ್ಸ್ಪಿರೇಷನ್ ತಗೊಂಡು
ಪಕ್ಕ ಇನ್ಸ್ಪಿರೇಷನ್.
ಅವನೇ ಅವನೇ ಕ್ಯೂರಿಂಗ್ ಮಾಡ್ತಿದ್ದ. ಕ್ಯೂರಿಂಗ್ ಏನು, ನಾನೇ
ಮನೆ
ಏ ನಾನು ಆಗ್ಬೋದು ಇಂಜಿನಿಯರ್ ಅಂದ್ಬಿಟ್ಟು ಹಾಕಿದ್ದ.
ಮೇಸ್ತ್ರಿ ಕೆಲಸ ಮಾಡ.
ಮನೆ ಬೇಸ್ಮೆಂಟ್ ಇಂದ ನಿಂತಿದ್ದ ಆಕ್ಚುಲಿ ಅವನೇ ಅವನಿಗೆ ಏನ್ ಬಂತ ಗೊತ್ತಿಲ್ಲ, ತಗೊಂಡೋಗಿ ಸಿವಿಲ್ಗೆ ಹಾಕಿ ಬಂದ್ಬಿಟ್ಟಿದ್ದಾನೆ.
ಅದು ಬೈ ಮಿಸ್ ಆಗಿ ಅದು ಹೆಂಗಂದ್ರೆ ಮೇಲಿರೋನು
ಕಂಟಿನ್ಯೂ.
ಬೈ ಮಿಸ್ ಅನ್ಕಲ್ಲ, ಮಿಸ್ಸಸ್ ಆಗೋಗ್ಬಿಡ್ತು ಅಂದ್ಮೇಲೆ.
ಹಾ ಇವ್ರು ಹೇಳ್ದಂಗೆ ಆಯ್ತು. ಸೊ ಆಮೇಲೆ ಮನೇಲೆಲ್ಲ ಸ್ವಲ್ಪ ಮಾತುಕತೆ ಆಗಿ ಮಾತಿನ ಚಕಮಕಿಗಳೆಲ್ಲ ಆಗಿ ಅದಕ್ಕೋಸ್ಕರ ನಮ್ಮಮ್ಮ ಒತ್ತಿ E C
ಇನ್ನೊಂದು disclaimer ಕೊಡ್ತೀವಿ ನಾವು, ಮೊದ್ಲೇ ಹಾಸನದವರು, ಅರ್ಥ ಮಾಡ್ಕೊಂಡ್ರೆ ಲ್ಯಾಂಗ್ವೇಜ್ ಇಲ್ಲಿಗಂಟ ಹೋಗಿರುತ್ತೆ ಅಂತ.
ಎಂಡ್ ಆಫ್ ಡಿಸ್ಕಷನ್ ಇಲ್ಲ ಅಲ್ಲಿ.
end of discussion ಇಲ್ಲ.
ಡಿಸ್ಕಷನ್ ಅಬೌಟ್ ಎವ್ರಿಥಿಂಗ್, ಸಂಬಂಧ ಎಲ್ಲ ಒಟ್ಟಿಗೂಡ್ಸಿದ್ರು.
ಸೊ ಇಲ್ಲಿ ಸೊ ಇಲ್ಲಿ ಒನ್ ವಿ ತ್ರೀ ಆಗಿತ್ತು. ನಾನು, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ. ಅವರು ಒನ್ ವಿ ತ್ರೀ ಆಗಿ ಮೂರು ಜನ ಮಧ್ಯೆ ನಾನು ಸೋತಿ ಇ ಸಿ ಹೋಗು ಅಂದ್ರು. ನಮ್ಮ ಲಕ್ಕಿಗೆ ನನ್ನ ಫ್ರೆಂಡ್ ಒಬ್ಬ ಬೇಕಾದವನು ಅದೇ ಕಾಲೇಜ್ ಸೇರ್ಕೊಂಡೆ, ಅದೇ ಕಾಲೇಜ್ ಸಿಕ್ತು. ಬಟ್ ಕಾಲೇಜ್ ತುಂಬಾ ದೂರ ಇಲ್ಲಿಂದ. ಏನೋ ಒಂದು ಸಿಕ್ತು, ಇ ಸಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಇವಾಗ ಅನಿಸ್ತಾ ಇದೆ
ಸದ್ಯ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಟ್ಟೋದನ್ನ ತಪ್ಪಿ ಈಸಿ ಮಾಡಕ್ ಬಂದಿದ್ಯಾ ಮನೆ.
ಮನೆ ವೈರಿಂಗ್ ಕಲ್ತವನೆ.
ಮನೆ ವೈರಿಂಗ್ ಅಲ್ಲ guys, ಏ
ನೆಕ್ಸ್ಟ್ ನಮ್ಮನೆ ಫ್ಯಾನು ಎ ಸಿ ಎಲ್ಲ ಇವನೇ.
ಏ
that is electrical, I am studying electronics.
ಹಾ
Electronics.
ಹಾ
ನಮ್ದು ಮದರ್ ಬೋರ್ಡು, I ಸಿಸು ಆ ತರ ಬರುತ್ತೆ ನಮ್ದು.
ಹ್ಮ್
ಸೋನು
ಟಿವಿಲಿ ಮದರ್ ಬೋರ್ಡ್ ಬರುತ್ತೆ.
ಹಾ,
ಗೊತ್ತಾ?
ಸೊ ಇವಾಗ ಒಂದು ಲೈಫಲ್ಲಿ ಒಂದು ರಿಗ್ರೆಟ್ ಅಂದ್ರೆ
ಕಲ್ತಾರೆ ಗೈಸ್, ಕಲ್ತಾರೆ.
ಹ್ಮ್
ಇ ಸಿ ಯಾಕಾದ್ರೂ ತಗೋಣ ಅಂತ.
ಯಾಕಪ್ಪ?
ಯಾಕಪ್ಪ?
ಸರ್ಕ್ಯೂಟ್ ಸರಿಯಾಗಿ ಶಾಕ್ ಹೊಡಿತೈತೆ.
ಅದಲ್ಲ, ಸರ್ಕ್ಯೂಟ್ ಶಾಕ್ ಹೊಡಿತಾ ಇದೆ.
ನೆಟ್ವರ್ಕಿಂಗ್ ಸಬ್ಜೆಕ್ಟ್ ಬಗ್ಗೆ ಹೇಳು.
ಅದ್ ಅದೆಲ್ಲ ತುಂಬಾ
ಅಲ್ಲ ಹೇಳಪ್ಪ, ಏನಕ್ಕೆ ನಿನ್ಗೆ ಈಸಿ ತಗೊಂಡ್ಬಾರ್ದಿತ್ತು?
ಫಸ್ಟ್ ಇಯರ್ ಅಲ್ಲೆಲ್ಲ ಚೆನ್ನಾಗೇ ಇತ್ತು, ಆರಾಮಾಗೆಲ್ಲ ಪೀಸ್ ಆಗಿ ನಾರ್ಮಲ್ ಆಗಿ ಬರೀ ಬೇಸಿಕ್ ಸೈನ್ಸ್ ಸಬ್ಜೆಕ್ಟ್ ಇತ್ತು.
ಹ್ಮ್
ಯಾವಾಗ ನಾವು ಥರ್ಡ್ ಸೆಮ್ ಬ್ರಾಂಚ್ ಎಂಟ್ರಿ ಕೊಟ್ವಿ, ನೆಟ್ವರ್ಕ್ ಅನಾಲಿಸಿಸ್ ಅಂತ ಒಂದು ಸಬ್ಜೆಕ್ಟ್ ಬಂತು.
ಹ್ಮ್ ಹ್ಮ್
ಅದಿಷ್ಟು ಇದುವರೆಗೂ ಬರೀತಾನೆ ಇದ್ದೀನಿ, ಈ ಸೆಮ್ಮು ಬರ್ದ್ಬಿಟ್ಟು ಬಂದಿದ್ದೀನಿ.
ಓ ಮೈ ಗಾಡ್,
ಇತಿಹಾಸ ದಾಖಲೆ.
ಅದು ಏನಾಗಿದೆ ಗೊತ್ತಿಲ್ಲ.
ನೀಕು ಅಮ್ಮನ ಮುಂದೆ ಕುತ್ಕೊಂಡು ಹೇಳ್ತಾ ಇದೀಯ, ನಿನಗೆ ಎಷ್ಟು ಡೇರಿಂಗ್ ಇರ್ಬೇಕು. ಆ
I I like to be frank, honest,
Honest honest transparent
oh my god,
transparent.
transparent.
After
I am saying the dark sides about
ಮಾಡ್ತೀನಿ ಮಾಡ್ತೀನಿ.
engineering
engineering. ಅದು ಇನ್ ಹೇಳ್ಬಾರ್ದು ಈಸಿ.
easy.
ಸೊ ಕೆಲವು ಸಬ್ಜೆಕ್ಟ್ಗಳು ನಿಮ್ಗೆ ಹೆಂಗಂದ್ರೆ ಈಸಿಲಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಚಾಲೆಂಜಸ್ ತರ ಒಂದೊಂದು ಸೆಮ್ಗೂ ಎರಡು ಚಾಲೆಂಜಸ್ ಕೊಡ್ತಾರೆ ನಿಮ್ಗೆ.
ಹೌದಾ? ಎಷ್ಟು ಹೆಂಗ್ ಕೇಳಕ್ ಚಾಲೆಂಜಸ್
ಆಂಟಿ ಹೆವಿ ಕೊಡ್ತಾರೆ. ನಾವು ಅಲೆ ಹಾಕೊಂಡ್ ರುಬ್ಬಿಸ್ಕೊ ಬಂದಿರೋದ್ರಿಂದ ಇವ್ನು ರುಬ್ಬಿಸ್ಕೊತಾರೆ, ನಮ್ದು ಅಲೆ ಮುಗ್ದೋಗಿತ್ತು ಆ ಸ್ಟೇಜು.
ಮುಗ್ದೋಗಿದೆ. ಹಾಂ ಹಾಂ
ಅಷ್ಟೇ. ಇವ್ರು ಹೇಳ್ದಂಗೆ
ಸೊ
ಹಾಂ
ಎಸ್ಪೆಷಲಿ ಸಿ ಎಸ್ ಅವ್ರಿಗೆ ಒಂದ್ ಸ್ವಲ್ಪ ಕಮ್ಮಿ ಅದು ಇದು ಚಾಲೆಂಜ್ ಕೊಡ್ಬೋದು.
ಇಲ್ಲ ಗುರುವೆ, ಈ ಕೋಡಿಂಗು ಒಂದು ಆಗ್ಬಿಟ್ರೆ ಇಡೀ ಕೋಡ್ ಹುಡ್ಕೊಂಡ್ ಕುತ್ಕೊಬಿಡ್ಬೇಕು. ಎಲ್ಲಿ ಡಿಬಗ್ಗಿಂಗ್ ಮಾಡೋಷ್ಟಕ್ಕೆ ತಲೆ ಮೆದ್ಲಲ್ಲಿ ಏನ್ ಹಾಕೊಂಡ್ ಕ್ಯೂಸ್ದಂಗೆ ಆಗ್ಬಿಡುತ್ತೆ.
ಹಾಂ
ಇವರು ಬರೀ ಕೋಡಿಂಗ್ ಹೇಳ್ತಾರೆ, ನಾವು ಕೋಡಿಂಗು ಮಾಡಬೇಕು, ವೈರ್ ಕನೆಕ್ಷನ್, ಸರ್ಕ್ಯೂಟ್ ಕನೆಕ್ಷನ್ಸ್ ಪ್ರತಿಯೊಂದು ನೋಡ್ಕೋಬೇಕು.
ಓಕೆ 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 ನೀನು ಇದೇ ಥರ ಬಂದರೆ ನಾನು ಕ್ಲೀನ್ ಕಂಪ್ಲೀಟ್ ಡಿಪ್ಲೊಮಾ ಇಂದ ಇಂಜಿನಿಯರಿಂಗ್ ಅಂತ ಎಲ್ಲ ಹೇಳ್ಕೊ ಬರ್ತೀನಿ.
ಹಾಂ
ಡಿಪ್ಲೊಮಾ ಹೋದ್ರೆ B triple E, basic electrical and electronics.
ಹಾಂ
ನಾವು ಓದಿದೀವಿ
ಒಂದು ಒಂದು ನಿಮಿಷ ತಡಿ. ನೆಕ್ಸ್ಟು ಅದಾದಮೇಲೆ ಮಾಮು ಮಿಷಿನ್ ಡಿಸೈನು, ಅದು ಪೂರ್ತಿ ಏನೋ ಪ್ರಾಬ್ಲಮೆಟಿಕ್ ಸಬ್ಜೆಕ್ಟು.
M one M two.
ಅದು ನೀ.
ಮೂರು ಮೂರು
ನಾನು M one M two M three ಮೂರು ಬರ್ದಿದ್ದೀನಿ.
ನಾವು ಎರಡು extra diploma M one M two engineering ಅದ್ರ ಬೇರೆ ಇಟ್ಕೊಂಡು ಡಿಪ್ ಅಂತ dip maths one dip maths two ಬೇರೆ.
ನಿಮ್ದು ಹಂಗೆಲ್ಲ ಐತಾ?
ಹ್ಞೂ ಅದಕ್ಕೆ
ನಮ್ ಸೆಮ್ಮಿಗೆ ಹಾಕೋದು ನಮ್ ಸ್ಕೂಲಲ್ಲಿ.
ಯಾವತ್ತಾದ್ರೂ ಲೈಫಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಡಿಪ್ಲೊಮೊ ಓದಿರೋ ಹುಡುಗ ಹುಡುಗಿನ ಮದ್ವೆ ಆಗಿ ಅವ್ರು ತುಂಬಾ ಕಷ್ಟಪಟ್ಟಿರ್ತಾರೆ ಜೀವನದಲ್ಲಿ.
ಹಾ, ಇದಂತೂ ನಿಜ.
ಓ
ಇಲ್ಲಿ ಆಕ್ಚುಲಿ ಹಂಗಕ್ಕೆ ಹೋಗ್ಬೇಡ್ರಿ, ಆ ನನ್ನ ಮಕ್ಳು ಅಲ್ಲಿ ಟಾರ್ಚರ್ ತಡೆಯಕ್ಕಾಗದಿಲ್ಲ, ಇಲ್ಲೂ ಟಾರ್ಚರ್ ಅಂತ ಬಿಟ್ಟೋಗ್ಬಿಡ್ತವೆ. No so no
so
hi guys, oh guys ಮಾಡಬೇಕು ಗೈಸ್, ಮದ್ವೆ ಆಗ್ಬೇಕು, ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿರೋ ಆಗಬೇಕು.
okay
ಅಂದ್ರೆ ಅವ್ರು ನೊಂದಿರ್ತಾರೆ, ಬೆಂದಿರ್ತಾರೆ,
ಓ, ಆ ಕಷ್ಟ ಏನು ಅಂತ ಗೊತ್ತಾಗ್ತಾ ಇದೆ, ಎಷ್ಟು ನೊಂದಿದೆ.
ನಾವು ನೋಡ್ತಾ ಇದೀವಿ, ನಮ್ ಕ್ಲಾಸ್ಮೇಟ್ಸ್ ಇದಾರೆ ನೊಂದಿರೋರು ಬೆಂದಿರೋರು, ಪಾಪ ನಮ್ ಜೊತೆ ಬರೋದೇ ಇಲ್ಲ, ಅವ್ರದೇ ಒಂದ್ ಸ್ವಂತ ಲೋಕದಲ್ಲಿ ಇರ್ತಾರೆ.
ಹ್ಮ್
ಹಾ ಇದನ್ನ ಹೇಳ್ತೀನಿ because ಈ ಟಾಪಿಕ್ ಬಂತಂದ್ರೆ ಹೇಳ್ತೀವಿ. ಅದು ಹೆಂಗೆ ಅಂದ್ರೆ ಈ ಪಿ ಯು ಬಂದಿರೋರೆಲ್ಲ ಸೇಮ್ ಮೆಂಟಾಲಿಟಿ, ಫಸ್ಟ್ ಇಯರ್ ನೋಡ್ಕೊಂಡು ಜಾಯ್ನ್ ಆಗಿ ಕ್ಲೀನ್ ಆಗಿ ಓದ್ಕೊತಿರ್ತಾರೆ.
ಹ್ಮ್ ಹ್ಮ್
ನಾವು ಹೆಂಗಂದ್ರೆ ಝೂ ಒಳಗೆ ಹೊಸ ಪ್ರಾಣಿಗಳು ತಂದ್ಬಿಟ್ಟಂಗೆ
ಹಾ,
ಯಾರು ಮಾತಾಡ್ಸಲ್ಲ ಸ್ಟಾರ್ಟಿಂಗು.
ಡಿಪ್ಲೊಮಾದವ್ರು. ಸೊ ಸ್ಟಾರ್ಟಿಂಗ್
ಹ್ಮ್ ಹ್ಮ್
ಅಂದ್ರೆ ನನ್ ಕೇಸಲ್ಲಿ ಚೆನ್ನಾಗೇ ಇತ್ತು.
ನಾವು ಅಲ್ಲಿ ಒಳಗಡೆ ಹೋಗಿ ಸೇರಿ ಅವ್ರ ಜೊತೆ ಅಂಡರ್ಸ್ಟ್ಯಾಂಡ್ ಆಗಿ ಏನ್ ಪಾಠ ಮಾಡೋದು ಅಂತ ತಿಳ್ಕೊಂಡು ನೋಟ್ಸ್ ಇಸ್ಕೊಳೋದೈತಲ್ಲ.
ಹ್ಮ್ ಹ್ಮ್
ಫಸ್ಟ್ ಡಿಪ್ಲೊಮಾ ಸೇರಿ ಸರ್ ಇಂಜಿನಿಯರಿಂಗ್ ಸೇರಿ ಮೂರು ತಿಂಗಳು ಅದೊಂಥರ ಹೆಂಗೈತಂದ್ರೆ ಏನು ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಇವರಾದ್ರೆ ಇಂಜಿನಿಯರಿಂಗ್ ಮೊದ್ಲಿಂದನೇ ಗಡಾರಿ ರಾಡು ಗೀಡು ಅಂತ ಇದ್ ಮಾಡಿರ್ತಾರೆ.
ಹ್ಮ್
ನಾವುಗಳು ನಾವು ಡೈರೆಕ್ಟ್ ಸೆಕೆಂಡ್ ಇಯರ್ಗೆ ಆಯ್ತು, ಅದು ಹೆಂಗೆ ಅಂತ ಗೊತ್ತಿರಲ್ಲ, ಒಂಚೂರು ಮಿಸ್ ಆಯ್ತಂದ್ರೆ ಬೀಳುತ್ತೆ ಎಫ್ ಅಂತ, ಅದು ತುಂಬಾ ಕಷ್ಟ ಇರುತ್ತೆ.
ನೀವು ಸೆಕೆಂಡ್ ಇಯರ್ಗೆ ಎಂಟ್ರಿ ಆಗ್ತೀರಾ? ಹಾ ಹಾ ಹಾ
ಸೊ ಇಲ್ಲಿ ಅಡ್ಜಸ್ಟ್ ಆಗೋದು ಪಿ ಯು ಹುಡುಗರ ಮೆಂಟಾಲಿಟಿ ಬೇರೆ, ಇವ್ರು ಯಾರೋ ಬಂದಿದ್ದಾರೆ ದೂರದಿಂದ ಬಂದಾರೆ, ಇವ್ರು ಯಾರು ಮಾತಾಡ್ಸ್ಬೇಕು ಅನ್ನೋ ಮೆಂಟಾಲಿಟಿ ಅವ್ರದ್ದು.
ಹ್ಮ್
ನಮ್ಮ ಏ ಪಿ ಯು ಬಂದಿರೋದೇ ದಿಮಾಕ್ಗಳು ಜಾಸ್ತಿ ಅಂತ ಡಿಪ್ಲೊಮಾದವ್ರದ್ದು.
ನಿಮ್ಮ
ಸೊ ಅದು ಅಡ್ಜಸ್ಟ್ ಆದ್ರೆ ಬಾಂಡಿಂಗ್ ಹಂಗೆ ಸ್ಟ್ರಾಂಗ್ ಆಗುತ್ತೆ. ಸ್ಟಾರ್ಟಿಂಗ್ ಆರು ತಿಂಗಳು ಆಗೋದಿರ್ತಲ್ಲ, ತುಂಬಾ ಕಷ್ಟ ಆಗ.
the unsung story is
ಎಲ್ಲ ಇದ್ದು ಏನು ಇಲ್ದರಂಗ್ ಫೀಲಿಂಗ್ ಬರುತ್ತೆ ಕಾಲೇಜಲ್ಲಿ. ಅಷ್ಟು ದೊಡ್ಡ ಕಾಲೇಜಲ್ಲಿ ಒಬ್ಬೊಬ್ರೆ ಓಡಾಡ್ಬೇಕು, ಎ- ಎಲ್ಲ ಒಬ್ಬೊಬ್ರೆ ಮಾಡ್
ಯಾಕೆ ನಿಮ್ ಜೊತೆ ಡಿಪ್ಲೊಮಾದವ್ರು ಮತ್ತೆ ಫ್ರೆಂಡ್ಸ್ ಬಂದಿರಲ್ವಾ?
ಸೊ ಅದಕ್ಕೆ ಏನ್ ಹೇಳ್ತೀರಾ, ಆದಷ್ಟು ಪಿ ಯು ಮಾಡ್ಕೊಂಡು ಇಂಜಿನಿಯರಿಂಗ್ ಹೋಗಿ
ಆ ಡಿಪ್ಲೊ ವಿದ್ಯಾ
ಪಿ ಯು
ಅಂತ.
ಇದು
ಮಾಡ್ಕೊಂಡು ಅಂದ್ರೆ ಆಕ್ಚುಲಿ ಡಿಪ್ಲೊಮಾ ಮಾಡ್ಕೊಂಡು ಇಂಜಿನಿಯರಿಂಗ್ ಹೋದ್ರೆ ಅಂತಂದ್ರೆ ನಮಗೆ ಗೊತ್ತಾಗಿರುತ್ತೆ ಸೆಮ್ ಸೆಮ್ ಹೆಂಗ್ ಹೆಂಗಿರುತ್ತೆ, ಏನ್ ರೋದನೆ ಇರುತ್ತೆ, ಅಲ್ಲಿ ಹೆಂಗ್ ತಟ್ ಕಳ್ಸಿರ್ತಾರೆ, ಇಲ್ಲಿ ಶೇಪ್ ತಾತೀವಿ ಇಂಜಿನಿಯರಿಂಗ್ ಅಲ್ಲಿ ಅಷ್ಟೇ.
ಹ್ಮ್ ಹ್ಮ್ ಹಾ, ಸೂಪರ್. ಹಾ
ನಮ್ಗೆ ಸ್ಟಾರ್ಟಿಂಗ್ ಇಂದಾನೆ ತರ್ತಾರೆ.
ಇವ್ರಿಗೆ ಬಂದಾಗ ಇವ್ರಿಗೆ ಹೆಂಗಂದ್ರೆ ಇಯರ್ ಬೇಸ್ ಓದ್ಕೊಬಿಟ್ಟು ಅಲ್ಲಿಗೆ ಹೋಗಿದ ತಕ್ಷಣ ಸೆಮ್ ಅಂದ ತಕ್ಷಣ ಅಂತ ಸ್ವಲ್ಪ ಟಾರ್ಚರ್ ಆದಂಗೆ ಆಗ್ಬಿಡುತ್ತೆ ಪಿ ಯು
ಆಮೇಲೆ
ಓಕೆ. ಹಾ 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 ಹಾ
ಮೇಲಿಂದ ಹೋದ ತಕ್ಷಣ. ಅದ್ರಲ್ಲಿ ವಿ ಟಿ ಅಂತ ಹೋದ್ರೆ ಮಸ್ತ್ ದೇವರ ವಿಡಿಯೋ.
ಇಲ್ಲಿ ಇವರು ಆಟೋ ಕೂಡ ಲೆಕ್ಕಕ್ಕಿಲ್ಲ ಇವರು.
ಅಟಾನಮಸ್ ಅದು
ಆಟೋನಾಮಸ್
ಆಟೋನಮಸ್ ಹೆವಿ ಕಷ್ಟ.
ಡೀಮ್ಡ್, ಅದು ಡೀಮ್ಡ್ ಯೂನಿವರ್ಸಿಟಿ. ನಾವು ಮುನ್ನೂರೈವತ್ತು ರೂಪಾಯಿ ಎಕ್ಸಾಮ್ ಬ್ಯಾಕ್ ಎಕ್ಸಾಮ್ ಕಟ್ರಿ, ಇವ್ರು ಎರಡೆರಡು ಸಾವಿರ ಮೂರ್ ಮೂರು ಸಾವಿರ ರಿಚ್ ಕಿಡ್ಸ್ ಹೋಗೋದು ಅಟಾನಮಸ್ಗೆ.
ಒಂದು ನಾನು ಎರಡ್ sem exam back exam with revaluation ಮುಗಿಸ್ತೀನಿ. ಇವರು ಒಂದ್ ಸೆಮ್ದು ಒಂದ್ ಸಬ್ಜೆಕ್ಟ್ ಮುಗಿಸ್ಬೇಕಷ್ಟೇ.
ಅದು ಮುಗ್ಸಕ್ಕಾಗಲ್ಲ.
ಓ
ಮೋಸ್ಟ್ಲಿ ಪ್ರಾಬಬ್ಲಿ ಇವ್ರು ಬ್ಯಾಕೇ ಆಗಲ್ಲ ಅನ್ಸುತ್ತಪ್ಪ.
ನನ್ ನನ್ ಬ್ಯಾಕ್ ಇಲ್ಲ, ನನ್ನ ಸಬ್ಜೆಕ್ಟ್ಸ್ ಕಂಟಿನ್ಯೂ ಆಗಿದೆ.
ಬ್ಯಾಕ್ ಇಟ್ಕೊಂಡು ಇಲ್ದಿರೋ ಇಂಜಿನಿಯರೇ ಅಲ್ಲ.
Shut up, I'm very intelligent.
Oh my god, oh my god,
Yeah, she is intelligent.
ಅಮ್ಮ ಕಾಲ್ ಮಾಡ್ತಿದ್ದಾರೆ.
ನಾನು ಇದಕ್ಕೆ ಪಕ್ಕ ನಾನು ಏನಂತಾರೆ ಅದೇನೋ ಅಂತಾರಲ್ಲ,
ಏನೇಳಿ ಅದದು
ಅವ್ರು ತುಂಬಾ ಇಂಟೆಲಿಜೆಂಟ್ ಅಂತ ನಾನು ಪಕ್ಕ ಅಗ್ರಿಮೆಂಟ್ ಬರ್ದು ಕೊಡ್ತೀನಿ.
Because ನಾನು ಎ I intelligence ಓದ್ತಾ ಇರೋದು, because I to be
A
A
intelligent.
Intelligence ಓದ್ತಾ ಇರೋದು ಇವರು.
ಎ ಇಂಟೆಲಿಜೆಂಟ್ ಇದು ಹೊಸ ಕೋರ್ಸ್,
No,
artificial
ಹೊಸದಾಗಿ ಆ್ಯಡ್ ಆಗುತ್ತೆ,
art.
ಇಂಟೆಲಿಜೆನ್ಸ್ ಅಲ್ಲಿ ಎ ಇಂಟೆಲಿಜೆನ್ಸ್.
oh my
ವಾ
ಹೊಸ್ ಹೊಸ್ದಾಗಿ ಆ್ಯಡ್ ಆಗುತ್ತೆ.
god,
ಸೊ ನೀವು ಬಂದ್ಬಿಡ್ರಿ, ಹೊಸದಾಗಿ ಆ್ಯಡ್ ಆಗೋ ಕೋರ್ಸ್ನ ಹೆಂಗ್ ಬೇಕಂದ್ರೆ ಇವರೇ ಅದಕ್ಕೆ ಆಥರು.
I A I M L student.
Okay, ಅದು ಯಾವ್ದ್ರಲ್ಲಿ ಬರುತ್ತೆ?
wow, English.
Computer science sub course ಅದು.
ಹಾ, ಸಬ್ ಕೋರ್ಸ್ ಮಾಡ್ತಾ ಇರೋರಿಗೆ ಇಷ್ಟು ಇರ್ಬೇಕು, ನಾವು ಮೇನ್ ಮಾಡ್ರೆ ನಮ್ಗಿನ್ನ ಎಷ್ಟು ಇರ್ಬಾರ್ದು.
ಸಿ ಎ ಇವ್ರು ಓದಿರೋರೆಲ್ಲ ಬಂದ್ಬಿಟ್ಟು ನೆಕ್ಸ್ಟ್ ಕ್ಲೌಡ್ ಕಂಪ್ಯೂಟಿಂಗು ಅವೆಲ್ಲ ಓದ್ತಾರೆ.
ಇವರಿಬ್ರು ಆಟ ಆಡ್ತವ್ರೆ. ನಾವ್ ಹಿಂಗ್ ನಮ್ಮ ಅಲ್ಲ, ಇವರಿಬ್ರು ಹಿಂಗ್ ಬಡ್ಕಂತವ್ರೆ.
ಓ
ನಮ್ಮಂತ ಇ ಸಿ ಇಂಜಿನಿಯರ್ಸ್ ಅವರು ನಾವು ಕರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಟ್ಟಿಲ್ಲ ಅಂತ ಕಂಪ್ಯೂಟರ್.
ಏನ್ ಮಾಡ್ಬೇಕು?
ಇವ್ರಿಬ್ರು ವೇಸ್ಟೇ.
ವೇಸ್ಟ್ ಆಬ್ವಿಯಸ್ಲಿ.
ನಮ್ ನಾವು ಕೋಡಿಂಗ್ ಹಾಕೊಟ್ಟಿಲ್ಲ, ನೀವೇನು ಮಾಡೋಕ್ಕಾಗಲ್ಲ.
ನಾವೇ ನಮಗೂ ಕೋಡಿಂಗ್ ಇರ್ತದೆ, ನಾವು ಮಾಡ್ಬೋದು.
ನೈಸ್ ಜೋಕ್.
ಇವ್ರು ಹಿಂಗೆ ಕಿತ್ತಾಡ್ತೀರ ಗೈಸ್, ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ನಿಮಗೆ ಸಪೋರ್ಟ್ ಮಾಡ್ತೀನಿ, ನೆಟ್ಟು ಬೋಲ್ಟು ಟೈಟ್ ಮಾಡ್ಕೊಂಡು ಹೋಗ್ತೀನಿ.
ನಾನು ರಾಯಲ್ ಮೆಕ್ ಗೈಸ್, ನಾನು ಡಿ ಸಿ ಎ ಸಿ ಮೋಟ್ರಿಗೆ ಸಪ್ಲೈ ಮಾಡ್ತೀನಿ.
ಇಬ್ರು ಆಯ್ತಲ್ಲ.
ಟು ಬಿ ಫ್ರ್ಯಾಂಕ್ ಏನಂದ್ರೆ, ನಾನು ಇಂಜಿನಿಯರಿಂಗ್ ಮುಗ್ದಿದ್ರು ಗೌರ್ಮೆಂಟ್ ಜಾಬ್ ಅಪ್ಲೈ ಮಾಡ್ತಾರೆ ಡಿಪ್ಲೊಮಾ ಮೇಲೆ ಇಂದಾನೆ,
ಮೋಟ್ರು
ಓ ಸೂಪರ್ ಸೂಪರ್.
ಎಲ್ಲ ಅದ್ರಲ್ಲೇ.
ಓ
ನಾನು ಲೈಕ್ what ever ಇವಾಗ ವೆಕೇಶನ್ಸ್ ಇದ್ರು ಇದು ನಾನು ಕೆಲಸ ಮಾಡೋದಂದ್ರೆ ಡಿಪ್ಲೊಮಾ ಮೆಕ್ಯಾನಿಕಲ್ ಮೇಲೆ ಮಾಡಿಬಿಟ್ಟು ಬಂದೆ.
ನೀನು ಈ ಮೂರು ವರ್ಷ ನಾಲ್ಕು.
ರೀಸೆಂಟ್ ಆಗಿ ಒಂದೆರಡು ತಿಂಗಳು ಕೆಲ್ಸಕ್ಕೆ ಹೋಗಿದ್ದೆ ಗೈಸ್.
ಸೂಪರ್ ಸೂಪರ್.
ಸಾಧನೆ ತೋರಿದ
ಇಂಜಿನಿಯರಿಂಗ್ ಮಾಡಿಲ್ಲ.
ನಿಮಗೆಲ್ಲ ಸಾವಿರ ಸಾವಿರ
ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಹಲೋ, ನೀ ಮಾಡ್ತಿದ್ದೀರಾ ಪ್ಯಾರೆಂಟ್ಸ್?
ಇಂಜಿನಿಯರಿಂಗ್ ಅವಮಾನ ಮಾಡೋದು ಹೆಂಗ ಹೆಂಗಂತ ಕಲ್ತ್ಕೊಬೇಕಂದ್ರೆ great example.
ಹಂಗಲ್ಲ, A I M L ಓದ್ಬಿಟ್ಟು ನಾನು ಹೋಗ್ಬಿಟ್ಟು ಕೋರ್ ಕಂಪ್ನಿಲಿ ಎಲ್ಲ ಹೆಂಗ್ ಮಾಡೋಕ್ಕಾಗತ್ತಾ?
ಇವು ಇಂಜಿನಿಯರಿಂಗ್ ಓದ್ತಾ ಇರೋರ್ಗೆ ಅದು top one of the top colleges ಬೆಂಗಳೂರಲ್ಲಿ ಅವ್ರು ಓದ್ತಾ ಇರೋರು ಅವ್ರಿಗೆ ಇದ್ರ ಕಾನ್ಫಿಡೆನ್ಸ್ ಇಲ್ಲ ಪ್ಲೇಸ್ಮೆಂಟ್ ಆಗ್ತಿಲ್ಲ ಅಂತ.
ಇವರು ಪಿ ಯು ಕಾಲೇಜಲ್ಲಿ ಓದ್ತಾ ಇದ್ರಲ್ಲ, ಅವಾಗ ಸಖತ್ತಾಗಿ ಓದ್ತಿದ್ರು.
ನಾನು ಪಿ ಯು ಓದಿಲ್ಲ, ಡಿಪ್ಲೊಮಾ ಓದಿದ್ದು.
ಪಿ ಯು ಕಾಲೇಜಲ್ಲಿ ಓದ್ತಿದ್ರು, ಸಖತ್ತಾಗಿ ಓದಿದ್ರು. ಅದು ಲಾಜಿಕ್ ಇರೋರಿಗೆ ಮಾತ್ರ ಅರ್ಥ ಆಗುತ್ತೆ ಅದು.
ಅರ್ಥ ಆಗತ್ತೆ.
I mean, you can't insult our college, okay?
ಏ, I am saying P U, I I not I didn't said your college name.
Yeah yeah no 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 it's not about that. It's all about P U ಮಾಡಿಲ್ಲ ಗೈಸ್, ಬಟ್ ಪಿ ಯು ಮಾಡಬೇಕಿತ್ತು. P U
But P U ಮಾಡ್ತಾವ್ರೆ, ಪಿ ಯು ಕಾಲೇಜ್ ಮಾಡ್ತಾರೆ.
ಏನು ಮಾಡಕ್ಕಾಗಲ್ಲ, ಅವರ ಹಣೆ ಬರ.
yeah intelligent peoples come from intelligent places. P U ಅಂದ್ರೆ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ.
My mother India calling.
ಜೀವ
ಜಸ್ಟ್ ಕಟ್ ಮಾಡಿ, ನಾ ಆಂಟಿ ಫೋನ್ ಮಾಡ್ತಾರೆ ಗೈಸ್.
ಕಟ್ ಮಾಡಿ.
ಇಲ್ಲ ಇಲ್ಲ, ಹಂಗೆ ರನ್ನಿಂಗಲ್ಲೇ ಇರಲಿ.
ಇಲ್ಲ, ಅವಾಗ ನನ್ನ ಫೋನ್ಗೂ
ಹೇಳು ಮ್ಯಾಮ್. ಮ್ಯಾಮ್, ಇಲ್ಲಿ ತುಂಬ ಶೂಟಿಂಗ್ ರೆಕಾರ್ಡಿಂಗ್ ಮೇಲೆ ಇದ್ದೀನಿ.
ಇನ್ನೊಂದು ಫೈವ್ ಮಿನಿಟ್ಸ್, ಇನ್ನೊಂದು ಟೆನ್ ಮಿನಿಟ್ಸ್.
ಹಾಂ ಮ್ಯಾಮ್, ಬಂದೆ, ಇನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಬರ್ತೀನಿ. ಹಾಂ, ಯಾ, ಇದು ಎಪಿಸೋಡ್ ಟೂ ನಾ ಮುಗಿಸ್ಬಿಟ್ಟು ಬರ್ತೀನಿ. ಹಾಂ ಹಾಂ ಹಾಂ, ಓಕೆ ಮೇಡಮ್, Okay ಬಂತಿ, ಹಾಂ ಬರ್ತೀವಿ.
Okay okay okay.
ಹ್ಞೂ
Okay guys, it was very beautiful episode.
ಕಾರಣಾಂತರದಿಂದ
ಹಾಂ, ಸೊ ಇದು ಭಾಗ ಒಂದು.
So ಈಗ ಯಶು, ಈಗ ಭಾಗ ಎರಡು. ಈಗ ಯಶು, ಜಸ್ಟ್ ನಿನ್ ಬಗ್ಗೆ ನೀವಿಬ್ರು ಮಾತಾಡಿದ್ರು, ನಿನ್ ಬಗ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡು ಯಶು.
ಆ್ಯಕ್ಚುಲಿ ನಂದು ಇಂಟ್ರೊಡಕ್ಷನ್ ಕೊಡ್ಬೇಕಂದ್ರೆ ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ, ಸೊ ವರ್ಕ್ ಮಾಡಿ, ವರ್ಕಲ್ಲಿ ತುಂಬ ನಿಂತಿ ನಿಂತಿ ಕಾಲು ನೋವು ಬಂತು ಅಂದ್ಬಿಟ್ಟು ಸಿ ಎಸ್ ಸಿ ಜಂಪ್ ಆದ ನಾನು. ಅದು ಸಿ ಎಸ್ ಸಿ ಜಂಪ್ ಆಗಿದ್ದಂಗೆ ಅಂದರೆ ಇವ್ರ ಥರ ಫೋರ್ ಸಿ ಸಿ ಏನಿಲ್ಲ, ನಾಲ್ಕು ಬ್ರಾಂಚಿಗೆ ಚಿಟ್ಟ ಹಾಕ್ದೆ, ಚಿಟ್ಟ ಎತ್ತಿದೆ, ಸಿ ಎಸ್ ಅಂತ ಬಂತು, ಹೋಗಿ ಜಾಯ್ನ್ ಆದೆ.
ಓ ಹೌದಾ?
ನಮಗೆ ಗೊತ್ತೇ ಇರ್ಲಿಲ್ಲ, ಹೊಸ ವಿಷಯ.
ಗೊತ್ತೇ ಇರ್ಲಿಲ್ಲ, ಹೊಸ ವಿಷಯ
ಚಿಟ್ ವ್ಯವಹಾರ ಮುಗಿಸಿದೆ. ಎಲ್ಲರೂ ಮೆಕ್ಯಾನಿಕಲ್ ಮಾಡಿರೋ ಹೆಂಗ್ ಸಿ ಎಸ್ ಮುಗಿಸ್ತಾನೆ ಅಂತ ಅಂತ ಇದ್ರು.
ಓ. ಹಾಂ
ಸಿ ಎಸ್ ಮುಗಿಸ್ದೆ, ಡಿಗ್ರಿ ಸರ್ಟಿಫಿಕೇಟ್ ಮದರ್ ಕೈ ಕೊಟ್ಟೆ.
ಹಾಂ.
ಆದ್ರೆ ಇಂಟ್ರೆಸ್ಟಿಂಗ್ ಫೀಲ್ಡ್ ಕಡೆಗೆ ಹೋಗ್ಬೇಕು ಅಂತಂದ್ರೆ ಅದು ಒಂದು ಸ್ವಲ್ಪ ಏನೋ ಇರುತ್ತೆ. ಈಗ ಶಿಸ್ತಾಗಿ ಒಂದು ಕೋರ್ಸ್ ಕ್ಲೌಡ್ ಕಂಪ್ಯೂಟಿಂಗ್ ಅಂತ ಮಾಡ್ತಾ ಇದ್ದೀನಿ. ಇವ್ರ ಥರ ಎ ಎಮ್ ಎಲ್ ಅಲ್ಲ ಅದು, ಅದು ಇದಕ್ಕೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಬರೋದೆ ಕ್ಲೌಡ್ ಕಂಪ್ಯೂಟಿಂಗ್. ಅದು ಇವ್ರು ಎಂತ ಎ ಎಮ್ ಎಲ್ ಮಾಡಿದ್ರೆ ಅದು ಇಂಪ್ಲಿಮೆಂಟ್ ಮಾಡೋದೇ ಸರಿ, ಅಪ್ಲೋಡ್ ಮಾಡೋದೆ ಕ್ಲೌಡಿಗೆ. ಅಂಡ್ ಸೊ ಅವರು ಎ ಎಮ್ ಎಲ್ನ ಎ ಎಮ್ ಎಲ್ ಆಗಿ ನೋಡೋಣ, ನಾವು ಸಿ ಸಿ ಇಂಜಿನಿಯರ್ ಆಗ್ಬೇಕು ಅನ್ಕೊಂಡಿದೀವಿ.
Oh, isn't it?
ಹ್ಮ್
Okay.
Cloud computing.
Cloud computing engineer.
Okay.
So ಇನ್ನ ತುಂಬಾ ನಂದು ಹೇಳ್ಕೊಂಡ್ರೆ ರಾಮಾಯಣ ಮಹಾಭಾರತ ಇರುತ್ತೆ. ಈಗ ನಾನೇ ಔಟ್ರೋ ಕೊಟ್ಬಿಡ್ತೀನಿ. ಇಲ್ಲಿ ಏನೇನ್ ನೋಡಿರ್ತೀರಾ ಇದು ನಿಮಗೆ ಇಂಟ್ರೋ, ಜಸ್ಟ್ ಮೇಲ್ಗಡೆ ಎಲ್ಲಾರು ಇಂಟ್ರೊಡಕ್ಷನ್ ಹೆಂಗ್ ಹೆಂಗ್ ಬ್ರಾಂಚ್ ಅದ ನಾಯಿ ಥರ ಕಿತ್ತಾಡಿರೋದು ನೀವು ನೋಡಿದ್ದೀರಾ. ಟು ಬಿ ಫ್ರಾಂಕ್ ಎಲ್ಲಾನು ಹೇಳ್ಬೇಕಂದ್ರೆ ಇನ್ನೊಂದು ಎಪಿಸೋಡ್ ಮಾಡಲೇಬೇಕು, ಬರ್ತೀವಿ,
ಇನ್ನ ಬರಬೇಕು.
ಮಾಡೇ ಮಾಡ್ತೀವಿ.
Wait
ಮಾಡೇ ಮಾಡ್ತೀವಿ. ಬಟ್ ಇದೇ ಬಟ್ಟೆ ಇರಲ್ಲ, ಬಟ್ಟೆ ಚೇಂಜ್ ಮಾಡ್ಕೊ ಬರ್ತೀವಿ. ಸೊ ಇಲ್ಲ, ಲೊಕೇಶನ್ ಇದೇ ಇರುತ್ತೆ.
ಲೊಕೇಶನ್ ಚೇಂಜ್ ಆಗಿರುತ್ತೆ
ಲೊಕೇಶನ್ ಲೊಕೇಶನ್.
ಆಕ್ಚುಲಿ ಇದು ನಮಗೆ ಲೊಕೇಶನ್ ಚೆನ್ನಾಗಿದೆ.
ಹೌದು.
ಹಾಂ.
ಸೊ ನೆಕ್ಸ್ಟ್ ನೋಡ್ತೀರನ್ನ ಅಲ್ಲಿ ಗಂಟ ನೋಡ್ತೀರಿ ನಮ್ಮ aunty channel.
ಕುತ್ಕೊಳ್ಳಕ್ಕೆ.
Thank you, thank you
bye.
Bye bye.
ಎಲ್ರಿಗೂ, thank you, bye bye ಎಲ್ರಿಗೂ.
ನಾಳೆ ತಗೋತೀನಿ ಶೂಟು.